ಹಾಯ್ ನನ್ನ ಪ್ರೀತಿಯ ಓದು ಮಿತ್ರರೇ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಏನಪ್ಪಾ ಅಂತ ಹೇಳಿದ್ರೆ, ಮೊದಲನೇದಾಗಿ ಎಲ್ಲ ನನ್ನ ಶಿಕ್ಷಕ ಮಿತ್ರರಿಗೆ ಕಂಗ್ರ್ಯಾಚುಲೇಷನ್. ಯಾಕಪ್ಪ ಅಂತ ಹೇಳಿದ್ರೆ, ನೋಡಿ, TET ಎಕ್ಸಾಮ್ದು ರಿಸಲ್ಟ್ ಬಂದಿದೆ. ಸೊ ಮಾರ್ಕ್ಸ್ ಕೂಡ ಬಿಟ್ಟಿದ್ದಾರೆ. ಸೊ ಎಲ್ಲರೂ ಕೂಡ ಡೌನ್ಲೋಡ್ ಮಾಡ್ಕೊಡಿ. ನೋಡಿ, ನಾವು ಓದುವಂಥ ವೇಗವನ್ನು ಹೆಚ್ಚು ಮಾಡ್ಕೊಳ್ಳುವಂಥ ಸಮಯ ಇದು. ಯಾಕಪ್ಪ ಅಂತ ಹೇಳಿದ್ರೆ, ಹೋದ ಸರಿಗಿಂತ ಈ ಸಾರಿ ಎಷ್ಟು ಪೇಪರ್ ಈಸಿ ಇತ್ತು ಅಂದರೆ ತುಂಬಾ ಈಸಿ ಇತ್ತು ಅನಿಸುತ್ತೆ ನನ್ನ ಪ್ರಕಾರ. ಸೊ ಓದದೇ ಇರೋರಿಗೆ ತುಂಬ ಕಷ್ಟನೇ ಆಗಿರ್ಬೋದು, ಓದೋರಿಗೆ ಸ್ವಲ್ಪ ಈಸಿ ಅನಿಸಿರ್ಬೋದು. ಸೊ ನೋಡಿ, ಅಷ್ಟು ಅಷ್ಟು ಇಂಥ ಪೇಪರ್ನು ಕೂಡ ಏನಾಗಿದೆ ಅಂತೇಳಿ 2.5 ಲಕ್ಷ, ಸುಮಾರು 2.5 ಲಕ್ಷ ಪೇಪರ್ 2ನ ಎಕ್ಸಾಮ್ಗೆ ಹಾಕಿದ್ರು ಕರ್ನಾಟಕ TETಗೆ. ಆದರೆ ಪಾಸ್ ಆಗಿದ್ದು 68,000. ಅಂದರೆ ನಾವು ಪರ್ಸೆಂಟೇಜ್ ಲೆಕ್ಕದಲ್ಲಿ ನೋಡಿದ್ರೆ 27, 28% ಲೆಕ್ಕದಲ್ಲಿ ಪಾಸ್ ಆಗಿದ್ದಾರೆ. ಒಟ್ಟಾರೆಯಾಗಿ ನಾವು ಈವರೆಗೂ ನೋಡೋದಾದರೆ ಮಿನಿಮಮ್ ಆಸುಪಾಸು ಎಲ್ಲೋ ಅಂದರೆ ಹೋದ ಸರಿ ಕೂಡ TET pass ಆಗಿರೋರು ಕೂಡ ಈ ಸರಿ ಅಪ್ಲಿಕೇಶನ್ ಹಾಕಿರ್ತಾರೆ ಅಷ್ಟೇ. ಮೇ ಬಿ ಆಸುಪಾಸು ಒಂದು 30-35% TET pass ಆಗಿರೋರು ಈಗ B.Ed ಮಾಡೋರು ಇದ್ದಾರೆ. ಸೊ ಹಾಗಾಗಿ ನೋಡಿ, ಇನ್ನೇನು ಫೆಬ್ರವರಿ ಅಥವಾ ಜನವರಿ ಎಂಡಿಂಗ್ ಅಥವಾ ಫೆಬ್ರವರಿ ತಿಂಗಳಲ್ಲಿ ನಾವು TET ಅಥವಾ CET notification ಆಗುವಂಥ ಮೂಮೆಂಟ್ ಇದೆ. ಸೊ ಹಾಗಾಗಿ ನಾವೆಲ್ಲರೂ ಕೂಡ ಓದುವಂಥ ಸಮಯ ಇದು. ಈ ಒಂದು ಸಾರಿ ಏನಾದರೂ ನಾವು ಈ ಒಂದು ಹುದ್ದೆಗಳನ್ನು ಅಪ್ಲಿಕೇಶನ್ ಹಾಕಿ ನಾವು ಈ ತಯಾರಿ ನಡೆಸ್ತಾ ಇದ್ದರೆ ನಮಗೆ ಮತ್ತೆ ನೆಕ್ಸ್ಟ್ ನೋಟಿಫಿಕೇಶನ್ ಆಗಿ ಹುದ್ದೆಗಳನ್ನು ಕರೆಯುವಂಥದ್ದು ತುಂಬ ಕಷ್ಟ ಇದೆ ಅಂತಲೇ ಹೇಳ್ಬೋದು. ಈಗ ತುಂಬ ನೆಸೆಸಿಟಿ ಇದೆ, ಮತ್ತು ಕರೀತಾರೆ ಅಂತ ತುಂಬ ದಿನಗಳಿಂದ ನಿಮಗೆ ಮಾಹಿತಿ ಕೂಡ ಇದೆ. ಸೊ ಆದರೂ ಕೂಡ ಇದರ ಲೇಜಿ ಮಾಡಿದರೆ ನಾವು ತುಂಬ ನಿಧಾನ ಮಾಡಿದರೆ ಸೊ ನಾವು ಹಿಂದೆ ಉಳ್ಕೊತೀವಿ ಅನ್ನೋ ಒಂದು ನಿಟ್ಟಿನಲ್ಲಿ ಸೊ ಈ ಒಂದು ಸೂಚನೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡಿ, ಇನ್ನು ಏನಪ್ಪ ಅಂತ ಹೇಳಿದ್ರೆ, ಇನ್ನೂ ಸಮಯ ಕೈ ಜಾರಿಲ್ಲ, ಇನ್ನೂ ನಮ್ಮ ಕಡೆಗೆ ಇದೆ ಸಮಯ. ಹಾಗಾಗಿ ಎಲ್ಲರೂ ಕೂಡ ನಿಮ್ಮ ಓದಿನ ವೇಗವನ್ನು ಹೆಚ್ಚು ಹೆಚ್ಚು ಮಾಡಿಕೊಡ್ರಿ. ಹಾಗೂ ಸಿಲೆಬಸ್ನ ಕಾಪಿನ ತಗೊಂಡು ಸ್ಟಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಸೊ ಎಲ್ಲರೂ ಕೂಡ ಒಂದು ಗುರಿನ ತಲುಪಿ ಅಂತ ಹೇಳ್ತಾ, ಸೊ ಇಷ್ಟು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ದಿನ ನಾವು ಕೂಡ ರೆಗ್ಯುಲರ್ ಓದ್ತಾ ಇರ್ತೀವಿ. ಸೊ ನೀವು ಕೂಡ ಓದಿ. ಮತ್ತು ಏನೇ ಇದ್ದರೂ ನಾವು ನನ್ನ ಒಂದು ಮಾಹಿತಿ, ನನಗೆ ಬರ್ತಕ್ಕಂಥ ಮಾಹಿತಿನ ಈ ಗ್ರೂಪಲ್ಲಿ ಶೇರ್ ಮಾಡ್ತೀನಿ. ಸೊ ಈ ನನ್ನ ವಿಡಿಯೋ ಇಷ್ಟ ಇದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಯಾವಾಗಲೂ ಕೂಡ ಜೊತೆಯಾಗಿರಿ ಅಂತ ಹೇಳ್ತಾ ಎಲ್ಲ ನನ್ನ ಶಿಕ್ಷಕ ಬಂಧುಗಳಿಗೆ ನಮಸ್ಕಾರ.